Hey guys, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ದಿಸ್ 300 ರುಪೀಸ್ ನ ಯೂಸ್ ಮಾಡ್ಕೊಂಡು ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಈ ಒಂದು ಮಂತ್ 24ನೇ ತಾರೀಕುವರೆಗೂ ಮಾತ್ರ ಇರುತ್ತೆ. ಸೊ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ 300 ಮಾಡಿ, 400ಗೆ ನಮ್ಗೆ ಅಫೋರ್ಡ್ ಮಾಡಕ್ ಆಗಲ್ಲ ಅಂತ ಯಾರು ಕೇಳಿದೀರಾ, ಸೊ ಎಲ್ಲಾರ್ಗು 300 ರುಪೀಸ್ಗೆ 24th July ವರ್ಗು ಮಾತ್ರ ಆಫರ್ ನ ಬಿಟ್ಟಿದೀವಿ. ಸೊ ಅದಾದ್ಮೇಲೆ 400 ಮತ್ತೆ ಕಂಟಿನ್ಯೂ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಈ ಒಂದು 24ನೇ ತಾರೀಕು ಒಳಗೆ ನೀವು ಬುಕ್ ಮಾಡ್ಕೊಂಡ್ರೆ 300 ರುಪೀಸ್ಗೆನೆ ಅನ್ಲಿಮಿಟೆಡ್ ರೀಡಿಂಗ್ಸ್ ನ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತೀನಿ. ಸೊ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಈ ಒಂದು ಹೋಲ್ ಪ್ಯಾರ ನಾನು ಯಾಕೆ ಇಷ್ಟು ಬಿಡಿಸಿ ಹೇಳ್ತೀನಿ ಅಂತ ಅಂದ್ರೆ, ಸೊ ತುಂಬಾ ಜನಕ್ಕೆ ಅರ್ಧ ಬರ್ಧ ಅರ್ಥ ಮಾಡ್ಕೊಂಡು ಬಂದು ನಮ್ಮ ಹತ್ರ ಕೆಲವೊಬ್ರು ತುಂಬಾ ರೂಡಾಗಿ ನಡ್ಕೊಳ್ತಾರೆ. ಸೊ ಹಾಗಾಗಿ ಸೊ ಏನ್ ಕ್ಲಾರಿಟಿ ಆಗಿ ನೀವು ಕೇಳ್ಕೊಂಡು ಬಂದ್ರೆ that would be very beautiful. So ಹಾಗಾಗಿ okay, so yes guys, so ಈ ಒಂದು ವಿಡಿಯೋನಲ್ಲಿ ಏಂಜಲ್ಸ್ ಗೈಡೆನ್ಸ್ ಇರತ್ತೆ. I am really sorry, ಒಂದು ಬ್ಯಾಡ್ ಲೈಟಿಂಗ್ ಇದೆ ಇವತ್ತು. ಸೊ ತುಂಬಾ ಮೋಡ, ಲೈಟ್ ಹಾಕಿದ್ರೆ ಫೇಸ್ ತುಂಬಾ ಬ್ಲರ್ ಆಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ಇದೇ ರೀತಿನೇ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. I am really sorry for that. Okay, so yes guys, so coming back to you, angels guidance ಇರುತ್ತೆ. ಮುಂದೆ ನಿಮ್ಮ ಲೈಫ್ಗೆ, ನಿಮ್ಮ ಜೀವನಕ್ಕೆ, ನಿಮ್ಮ ಸಂಬಂಧಕ್ಕೆ, ನಿಮ್ಮ ಪಾರ್ಟ್ನರ್ಗೆ ಮತ್ತೆ ನಿಮಗೆ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಏಂಜಲ್ಸ್ ಗೈಡೆನ್ಸ್ ಕಾರ್ಡ್ ಇಂದ ತಿಳ್ಕೊಬಹುದು. ಸೊ ತುಂಬಾ ಜನ ಕೇಳ್ತಾ ಇದ್ರಿ ಏಂಜಲ್ಸ್ ಗೈಡೆನ್ಸ್ ಕಾರ್ಡ್ ರೀಡಿಂಗ್ ಮಾಡಿ ಅಂತ. So finally this video is out ಅಂತ ಹೇಳ್ತಾ, so let's begin. Okay guys, ಇವಾಗ ನೋಡೋಣ. ಸೊ ಏಂಜಲ್ಸ್ ನಿಮ್ಮ ಜೀವನಕ್ಕೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಮತ್ತೆ ನಿಮ್ಮ ಸಂಬಂಧಕ್ಕೆ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. So there is lots of cards. So ನಾನು ಫಸ್ಟ್ ಇಂದ ಶಫಲ್ ಮಾಡಬೇಕು ಅನ್ಕೊಂಡಿದ್ದೀನಿ. Okay, I am really sorry for that. So angels, please get me a message, who's my subscribers and viewers, please. Okay.
ಓಕೆ, ಈಗ ನೋಡಿ ಟ್ರ್ಯಾಕ್ ಬಂದ್ರು angels. Okay, please angels, get me a message. Okay, thank you. Oh, okay, thank you. So bottom of the card ಬಂದು within the next few months ಅಂತ ಬರ್ತಾ ಇದೆ. So we have a beautiful guidance from angels. Okay, thank you angels. So within the next few months ಅಂತ ಒಂದು guidance, and take action, no need to worry, and recovery, ಅದರ ಜೊತೆಗೆ here from. Okay guys, so ಇವಾಗ ನೋಡೋಣ. ಸೊ ಏಂಜಲ್ಸ್ ಬ್ಯೂಟಿಫುಲ್ ಆದಂತ ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಫಸ್ಟ್ ಗೈಡೆನ್ಸ್ ಬಂದು ನೋ ನೀಡ್ ಟು ವರಿ ಅಂತ ಹೇಳ್ತಿದ್ದಾರೆ. So no need to worry ಏನಕ್ಕೆ ಬರ್ತಾ ಇದೆ ಅಂತ ಅಂದ್ರೆ, ಸೊ ನೀವೇನಾದ್ರೂ ತುಂಬಾ ಯೋಚನೆ ಮಾಡ್ತಾ ಇದ್ರೆ, ತುಂಬಾ ಥಿಂಕ್ ಮಾಡ್ತಾ ಇದ್ರೆ, ವರಿ ಮಾಡ್ಕೋತಾ ಇದ್ರೆ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ, ಅಯ್ಯೋ ನನ್ನ ಜೀವನದಲ್ಲಿ ಏನು ಸರಿ ಹೋಗ್ತಾ ಇಲ್ಲ, ನನ್ನ ರಿಲೇಶನ್ಶಿಪ್ ಅಲ್ಲೂ ಏನು ಸರಿ ಹೋಗ್ತಾ ಇಲ್ಲ, ನನ್ನ ಪಾರ್ಟ್ನರ್ ನನ್ನ ಮಾತೇ ಕೇಳ್ತಾ ಇಲ್ಲ, ನನ್ನ ಪಾರ್ಟ್ನರ್ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ತುಂಬಾನೇ lots of negativity are thinking. And in the same time ನೀವು ತುಂಬಾ ವರಿ ಮಾಡ್ಕೋತಾ ಇದ್ರ, ಚಿಕ್ಕ ಚಿಕ್ಕ ವಿಚಾರಕ್ಕೂ ನೀವು ಫ್ರಸ್ಟ್ರೇಟ್ ಆಗ್ತಾ ಇದ್ರ, ಸ್ಟ್ರೆಸ್ ತಗೋತಾ ಇದ್ರ, ಬೇಜಾರ್ ಆಗ್ತಾ ಇದ್ರ, ಅಪ್ಸೆಟ್ ಆಗ್ತಾ ಇದ್ರ, ಡಿಪ್ರೆಸ್ಡ್ ಆಗ್ತಾ ಇದ್ರ ಅಂತ ಅಂದ್ರೆ ಈ ಎಲ್ಲಾ ಎಮೋಷನ್ಸ್ ಇಂದ ನೀವು ಆಚೆಗೆ ಬರಬೇಕು. So stay positive. So ಯಾವಾಗ್ಲೂ ಕೂಡ ನಾವೇನಾದ್ರೂ ಒಂದು ಯೋಚನೆ ಮಾಡ್ತೀವಿ, ಒಬ್ಬ ವ್ಯಕ್ತಿನ ಥಿಂಕ್ ಮಾಡ್ಬೇಕು, ಅವ್ರ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕು, ಅಥವಾ ನಾವು ಸಿಚುಯೇಷನ್ ಸರಿ ಹೋಗ್ಬೇಕು, ಏನಾದ್ರೂ ಒಂದು ಸಾಧ್ಯ ಆಗ್ಬೇಕು ಅಂತಂದ್ರೆ ಫಸ್ಟ್ ನಿಮ್ಮ ಯೋಚನೆಗಳು ಸರಿಯಾಗಿರ್ಬೇಕು. ನಿಮ್ಮ ಯೋಚನೆಗಳಿಂದಾನೇ ನಿಮ್ಮ ಜೀವನ ಬದಲಾಗುವುದು. ಸೊ ತುಂಬಾ ಸತಿ ಅಂತಿರ್ತೀವಿ, ಲೈಕ್ ಏನೋ ಸ್ಪಿರಿಚುವಲ್ ವರ್ಲ್ಡ್ ಅಲ್ಲಿ ಇದ್ದಾಗ, ಸ್ಪಿರಿಚುವಲ್ ಲೈನ್ ಅಲ್ಲಿ ಇದ್ದಾಗ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೇದು ಆಗ್ಬೇಕು ಅಂದ್ರೆ ಫಸ್ಟ್ ಒಳ್ಳೇದ್ನ ಮಾತಾಡಿ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡಿ ಅಂತ ತುಂಬಾ ಜನ ಹೇಳೋದನ್ನ ಕೇಳಿರ್ತೀರ. ಅದ್ ಯಾಕೆ ಅಂತಂದ್ರೆ ನಿಮ್ಮ ಥಾಟ್ಸ್ಗಳು ಏನ್ ಅಲೈನ್ ಆಗಿರುತ್ತೆ ನಿಮ್ಮ ಜೀವನದಲ್ಲಿ ಅದನ್ನೇ ನೀವು ಅಟ್ರಾಕ್ಟ್ ಮಾಡ್ತಾ ಇರ್ತೀರಾ. ಸೊ ಟೈಮ್ಸ್ ನೀವು ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀರಾ ಅನ್ಕೊಳ್ಳಿ, ನಿಮ್ ಲೈಫಲ್ಲಿ ಏನ್ ಆಗಬಾರ್ದು ಅಂತ ಯೋಚನೆ ಮಾಡ್ತೀರೋ ಅದೇ ಆಗ್ತಿರುತ್ತೆ. ಯಾಕೆ ಅಂದ್ರೆ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರಾ. ಸೊ ಅದೇ ರೀತಿ ನೀವು ತುಂಬಾ ವರಿ ಮಾಡ್ಕೋತಾ ಇರ್ತೀರಾ, ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಾರ ಅಂದ್ರೆ ನಿಮ್ಮ ಜೀವನದಲ್ಲಿ ಅದೇ ರೀತಿ ಎನರ್ಜಿಗಳೇ ನಿಮ್ಮ ಲೈಫ್ ಅಲ್ಲಿ ಅಟ್ರಾಕ್ಟ್ ಆಗ್ತಿರುತ್ತೆ. ಸೊ ಥಿಂಕ್ ಪಾಸಿಟಿವ್, ಬಿಲೀವ್ ಮಾಡಿ, ಹೋಪ್ ಇಟ್ಕೊಳ್ಳಿ. ಸೊ ನಮ್ಮ ಜೀವನದಲ್ಲಿ ಏನ್ ಆಗಬೇಕು ಅಂತ ಇರುತ್ತೆ ಅದು ಆಲ್ರೆಡಿ ಡಿಸೈಡ್ ಆಗಿರುತ್ತೆ. ಅಥವಾ ನಮ್ಮ ಕೈ ಏನ್ ಚೇಂಜ್ ಮಾಡಕ್ಕಾಗತ್ತೆ, ಅಟ್ ಪ್ರೆಸೆಂಟ್ ಸಿಚುಯೇಷನ್ ನ ಚೇಂಜ್ ಮಾಡ್ಬೋದು, ಬಟ್ ನಮ್ಮ ಓಲ್ಡ್ ಡೆಸ್ಟಿನಿನ ಚೇಂಜ್ ಮಾಡಕ್ಕಾಗಲ್ಲ. ಸೊ ಯಾವಾಗ್ಲೂ ಕೂಡ ನಾವ್ ಏನ್ ಯೋಚನೆ ಮಾಡ್ತಿರ್ತೀವಿ, ನಮ್ ಕೈ ಏನಾಗತ್ತೆ ಅಂದ್ರೆ ನಾವೊಂದು ಒಳ್ಳೆ ಯೋಚನೆಗಳನ್ನ ಬೆಳೆಸ್ಕೊಬೇಕು, ನಮ್ಗೋಸ್ಕರ ಜೀವನವನ್ನ ಫಸ್ಟ್ ಮಾಡೋಣ. ಆಮೇಲೆ ಯಾವಾಗ್ಲೂ ಕೂಡ ಬೇರೆಯವ್ರನ್ನ ನಾವು ಹೀಯಾಳ್ಸೋದು ಬೇಡ. ಓಕೆ, ಸೊ ವರಿ ಮಾಡ್ಕೋತಾ ಇದ್ರ, ತುಂಬಾ ವಿಚಾರಕ್ಕೆ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ತುಂಬಾ ಥಿಂಕ್ ಮಾಡ್ತಾ ಇದ್ದೀರಾ. ಸೊ ನನ್ನ ಜೀವನದಲ್ಲಿ ಯಾವತ್ತೂ ನಾನು ಸರಿ ಹೋಗಲ್ಲ, ಇದೇ ರೀತಿ ಇರ್ತೀನಿ, ನನ್ನ ಜೀವನದಲ್ಲಿ ಯಾವಾಗ್ಲೂ ಕಷ್ಟ ಇರುತ್ತೆ ಅಂದ್ರೆ ಅದೇ ಇರುತ್ತೆ. ಸೊ ಫಸ್ಟ್ ಈ ಎಮೋಷನ್ಸ್ ಗಳಿಂದ ಆಚೆಗೆ ಬನ್ನಿ. ಸೊ ವರಿ ಮಾಡೋದು ಬಿಟ್ಟು ಬಿಡಿ. ಸೊ ಜೀವನದಲ್ಲಿ ಜೀವನ ಹೇಗ್ ಕರ್ಕೊಂಡು ಹೋಗ್ತಿದೆ, just pray and accept. So ಇವತ್ತು ಕಷ್ಟ ಇದೆಯಾ, ಕಷ್ಟನ ಅಕ್ಸೆಪ್ಟ್ ಮಾಡಿ. ಇವತ್ತು ಖುಷಿನಲ್ಲಿದ್ದೀರಾ, ಖುಷಿನ ಅಕ್ಸೆಪ್ಟ್ ಮಾಡಿ. ಸೊ ನಮ್ಮ ಜೀವನದಲ್ಲಿ ಏನ್ ನಾವ್ ಮಾಡಿರ್ತೀವಿ ಕರ್ಮ, ಗುಡ್ ಕರ್ಮಾಸ್, ಅದೆಲ್ಲಾನು ಕೂಡ ಕೌಂಟ್ ಆಗುತ್ತೆ. So definitely you wants to make some more good things ಅಂದ್ರೆ ಫಸ್ಟ್ ಒಳ್ಳೇದನ್ನ ಯೋಚನೆ ಮಾಡಿ, ವರಿ ಮಾಡ್ಕೊಳ್ಳೋದು ಬೇಡ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. Okay, a year from now. So ನಿಮ್ಮ ಜೀವನದಲ್ಲಿ ನೀವು ಯಾವ್ದನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಸೊ ನನ್ನ ಜೀವನದಲ್ಲಿ ಇದಾಗಬೇಕು, ನನ್ನ ಜೀವನದಲ್ಲಿ ಇದು ಬೇಕು ಅಂತ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಇಯರ್ ಫ್ರಮ್ now, ಈ ಒಂದು ವರ್ಷದಿಂದ ನೆಕ್ಸ್ಟ್ ವರ್ಷದ ಒಳಗಡೆ ನೀವೇನ್ ಅನ್ಕೋತಾ ಇದ್ದೀರಾ ಅದು ಡೆಫಿನೆಟ್ಲಿ ನಡೆಯುತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಇಯರ್ ಫ್ರಮ್ now definitely ನಿಮ್ಮ ಮ್ಯಾರೇಜ್ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಬಗ್ಗೆ ಪ್ರೀತಿ ಆಗಿರ್ಬೋದು, ಅಥವಾ ಸಮಥಿಂಗ್ ನನ್ನ ಲೈಫಲ್ಲಿ ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗ್ಬೇಕು, ನನ್ನ ಮನೆ ತಗೊಬೇಕು, ಪ್ರಾಪರ್ಟಿ ಮಾಡ್ಬೇಕು, ದುಡ್ಡು ಮಾಡ್ಬೇಕು, ನನ್ನ ಪಾರ್ಟ್ನರ್ನ ಮದ್ವೆ ಆಗ್ಬೇಕು, ರಿಕನ್ಸಿಲೇಷನ್ ಆಗ್ಬೇಕು, ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಮೇಲೆ, ಆ ಒಂದು ಪರ್ಟಿಕ್ಯುಲರ್ ಮ್ಯಾನಿಫೆಸ್ಟೇಷನ್ ಈ ಒಂದು ವರ್ಷದಿಂದ ನೆಕ್ಸ್ಟ್ ವರ್ಷದ ಒಳಗಡೆ ಅದು ನಡೆಯುತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಈ ಇಯರ್ ಫ್ರಮ್ now ಅಂತ ಬರ್ತಾ ಇದೆ. ಸೊ ಈ ವರ್ಷದಿಂದ ನೆಕ್ಸ್ಟ್ ವರ್ಷದ ಒಳಗಡೆ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು, ಡಿಸೈರ್ಸ್ಗಳು, ಫುಲ್ಫಿಲ್ ವಿಶಸ್ ಎಲ್ಲಾನು ಫುಲ್ಫಿಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಫಸ್ಟ್ ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಒಳ್ಳೇದಾಗ್ಬೇಕಂದ್ರೆ ನೆಗೆಟಿವ್ ನ ಯೋಚನೆ ಮಾಡೋದ್ ಬಿಡಿ, ಓವರ್ ಥಿಂಕಿಂಗ್ ಮಾಡೋದನ್ನ ಬಿಡಿ, ನೆಗೆಟಿವಿಟಿಯಿಂದ ಆಚೆಗೆ ಬನ್ನಿ. No need to worry. Worry ಮಾಡ್ಕೊಳ್ದೆ ನಿಮ್ಮ ಜೀವನವನ್ನ ಅಕ್ಸೆಪ್ಟ್ ಮಾಡಿ, ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಅನ್ಕೊಂಡಿದ್ದು ಡೆಫಿನೆಟ್ಲಿ ನಡೆಯುತ್ತೆ ಅಂತ ಎರಡು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. ಫಸ್ಟ್ ವರಿ ಮಾಡ್ಕೊಳ್ಳೋದು ಬೇಡ, ಅದ್ರ ಜೊತೆಗೆ year from now. Okay, take action ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಜೀವನದಲ್ಲಿ ನಿಮ್ಮ ಸಿಚುಯೇಷನ್ ಸರಿ ಹೋಗ್ಬೇಕು ಅಂತ ಅಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಏನಾದ್ರೂ ಒಂದು ತಗೋಬೇಕು ಅಂತ ಅನ್ಕೊಂಡಿರ್ತೀರಾ ತುಂಬಾ ಟೈಮ್ ಇಂದ. ಸೊ ನೀವು ಎದ್ದು ಆಚೆಗೆ ಹೋಗಿ ಅದನ್ನ ಶಾಪ್ ಮಾಡದೇ ಇದ್ರೆ ಅದ್ ಹೆಂಗ್ ನಿಮಗ್ ಸಿಗತ್ತೆ? ಅದೇ ರೀತಿ ನಿಮ್ಮ ಸಿಚುಯೇಷನ್ ಸರಿ ಮಾಡ್ಕೊಳ್ಳೋದಕ್ಕೆ ನೀವೇನೆಲ್ಲ ಆಕ್ಷನ್ ತಗೊಬೇಕು ಅಂತ ನಿಮ್ಮ ಮೈಂಡ್ ಅಲ್ಲಿ ಇರುತ್ತೋ ಅದ ತಕ್ಕ ಹಾಗೆ ವರ್ಕ್ ಮಾಡಿ, ಎಫೋರ್ಟ್ಸ್ ಹಾಕಿ, ಆಕ್ಷನ್ ನ ತಗೊಳ್ಳಿ. ಫಾರ್ the example, ನೀವು ಕೆಲಸ ಸಿಗ್ಬೇಕು ಒಂದ್ ಒಳ್ಳೆ ಕಡೆ, ಬೇರೆ ಬೇರೆ ಕಡೆ ಎಲ್ಲ ಅಪ್ಲೈ ಮಾಡಿದೀನಿ ಅಂತ ನೀವೇನು ಯೋಚನೆ ಮಾಡ್ತಾ ಇರ್ತೀರಾ, ನೀವು ಕೆಲ್ಸಕ್ಕೆ ಸರಿಯಾಗಿ ಪ್ರೆಸೆಂಟಬಲ್ ಹೋಗಿ ಇಂಟರ್ವ್ಯೂನೇ ಕೊಟ್ಟಿಲ್ಲ ಅಂದ್ರೆ ಹೇಗ್ ಪಾಸ್ ಆಗ್ತೀರಾ? ಅದೇ ರೀತಿ ನಿಮ್ಮ ಒಂದು ಜೀವನದಲ್ಲಿ ನಿಮ್ಮ ಸಿಚುಯೇಷನ್ ಸರಿ ಹೋಗ್ಬೇಕು ಅಂದ್ರೆ ಆ ಸಮಯದಲ್ಲಿ ಆಕ್ಷನ್ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೊ ನೀವೆಲ್ಲಾನು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದೀನಿ, ದೇವ್ರೇ ನನ್ಗೆ ಮುಂದೆ ಜೀವನ ತೋರಿಸ್ಬಿಡ್ತಾರೆ ಅಂದ್ರೆ ಅದು ಹಂಗಾಗಲ್ಲ. ಸೊ ದೇವ್ರು ನಿಮಗೆ ಏನ್ ಬೇಕೋ ಅದನ್ನ ಎಲ್ಲ ಕೊಟ್ಟಿರ್ತಾರೆ, ಅದನ್ನ ನೀವು ಬುದ್ಧಿ ಉಪಯೋಗಿಸ್ಕೊಂಡು ನೀವ್ ಅದನ್ನ ಮಾಡ್ಕೊಂಡು ಹೋದ್ರೆ ದೇವ್ರು ನಿಮ್ ಕಷ್ಟ ಪಡೋದನ್ನ ನೋಡಿ ಅದಕ್ಕೆ ಹೆಲ್ಪ್ ಮಾಡ್ತಾರೆ. ಫಾರ್ ಇವಾಗ ಎಕ್ಸಾಂಪಲ್, ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ನೀವು ಅಡ್ಗೆ ಸಾಮಾನೆಲ್ಲ ತಗೊಂಬಂದ್ಬಿಟ್ಟಿರ್ತೀರಾ, ನಾನು ಅಡ್ಗೆ ಮಾಡೇ ಇಲ್ಲ ಅಂದ್ರೆ ನಾನು ಹೆಂಗ್ ಊಟ ಮಾಡೋದು ಅಲ್ವಾ? ಸೊ ಎಲ್ಲಾ ಸಾಮಾನ್ ತಗೊಂಬಂದ್ ಇಟ್ಬಿಟ್ಟು ತಟ್ಟೆ ಖಾಲಿ ತಟ್ಟೆ ಇಟ್ಬಿಟ್ಟು ಅದೇ ಎಲ್ಲ ಬಡ್ಸ್ಕೊಂಡು ಅದೇ ಎಲ್ಲ ಅಡಿಗೆ ಮಾಡ್ಬಿಡುತ್ತಾ? ಇಲ್ಲ ಅಲ್ವಾ? ಸೊ ನೀವ್ ಯಾವ್ಯಾವ ಸಮಯದಲ್ಲಿ ಏನೇನ್ ತರಕಾರಿ ಹಾಕ್ಬೇಕು ಅಂತ ಇರುತ್ತೆ ಅದೆಲ್ಲ ಹಾಕೊಂಡು ಒಂದು ಪ್ಲೇಟ್ ತಗೊಂಬಂದ್ ಕೊಟ್ರೆ ಅದನ್ನ ತಿನ್ನಕ್ಕೊಂದ್ ಚೆನ್ನಾಗಿರುತ್ತೆ. ಅದೇ ರೀತಿ ದೇವ್ರು ಯಾವಾಗ್ಲೂ ನಿಮ್ ಸಹಾಯಕ್ಕೆ ಬರ್ತಾನೆ, ಬಟ್ ನೀವ್ ಯಾವ ತರ ಆಕ್ಷನ್ ತಗೊಳ್ತೀರಾ ಅನ್ನೋದು ನೋಡ್ತಿರ್ತಾನೆ. ಸೊ ನೀವ್ ಆಕ್ಷನ್ ತಗೊಳ್ಳಿ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಸಿಚುಯೇಷನ್ ತಕ್ಕ ಹಾಗೆ, ಅಥವಾ ನಿಮ್ದೇನೋ ಒಂದು ಯೋಚನೆಗಳಿರುತ್ತೆ, ಆ ಯೋಚನೆಗಳಿಗೆ ನಿಮ್ಮ ಲೈಫಲ್ಲಿ ಒಂದು ಸಕ್ಸಸ್ ಆಗ್ಬೇಕು ಅಂತಂದ್ರೆ ಫಸ್ಟ್ ಅದ್ರ ತಕ್ಕ ಹಾಗೆ ಕೆಲಸ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ ಅಂದ್ರೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಪಾರ್ಟ್ನರ್ ನಿಮ್ಮ ಮದ್ವೆ ಆಗಕ್ಕೆ ರೆಡಿ ಇದಾರ ಅಂತ ಯೋಚನೆ ಮಾಡಿ, ಅವ್ರ ಜೊತೆ ಕುತ್ಕೊಂಡು ಮಾತಾಡಿ, ನೀವಿಬ್ರು ನಿಮ್ಮ ಮನೆಯವ್ರ ಆಪೋಸಿಷನ್ ಅಲ್ಲಿ ಇದ್ರೆ ಯಾವ ರೀತಿನಲ್ಲಿ ಹೋಗಿ ಒಪ್ಸೋದು, ಈ ತರ ಎಲ್ಲ ಆಕ್ಷನ್ ತಗೊಳ್ದೆ ನಾನು ಹೋಗ್ಬಿಟ್ಟು ಜಸ್ಟ್ ನನ್ನ ಮದ್ವೆ ದೇವರೇ ನೋಡ್ಕೊಬಿಡ್ತಾರೆ, ದೇವರೇ ಮದ್ವೆ ಮಾಡಿಸ್ತಾರೆ ಅಂದ್ರೆ ಆಗಲ್ಲ. ಓಕೆ, ಆಯಾ ಸಮಯದಲ್ಲಿ ಏನೇನ್ ಆಕ್ಷನ್ ತಗೋಬೇಕು, ಏನೇನ್ ಆಕ್ಷನ್ ರಿಕ್ವೈರ್ಮೆಂಟ್ ಇರುತ್ತೋ ಆಕ್ಷನ್ ತಗೊಂಡ್ರೆ ಮಾತ್ರ ನಮ್ಮ ಜೀವನದಲ್ಲಿ ಒಂದ್ ಒಳ್ಳೇದು ಅನ್ಲಾಕ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಆಕ್ಷನ್ ತಗೊಳ್ಳಿ, action is required. Okay, recovery ಅಂತ ಬರ್ತಾ ಇದೆ. ಸೊ ರಿಕವರಿ ಅಂತ ಅಂದ್ರೆ ಮೇ ಬಿ ನಿಮ್ಮ ಹೆಲ್ತ್ ಅಲ್ಲಿ ಏನಾದ್ರೂ ಅಪ್ಸ್ ಅಂಡ್ ಡೌನ್ಸ್ ಇದ್ರೆ, ಅಥವಾ ತುಂಬಾನೇ ನೀವು ಡಿಪ್ರೆಷನ್ ಅಲ್ಲಿ ಇದ್ದು, ಸ್ಟ್ರೆಸ್ ಅಲ್ಲಿ ಇದ್ದು, ಆಂಗ್ಸೈಟಿನಲ್ಲಿ ಇದ್ದು ನಿಮ್ಮ ಎಮೋಷನ್ಸ್ ಎಲ್ಲ ರಿಕವರಿ ಆಗತ್ತೆ ಮುಂದೆ ಬರುವಂತ ದಿನಗಳಲ್ಲಿ. ನಿಮ್ಮ ಸಿಚುಯೇಷನ್ ರಿಕವರಿ ಆಗತ್ತೆ, ನಿಮ್ಮ ಒಂದು ಪ್ರೀತಿ ಸಲ್ಲಾಪಗಳೆಲ್ಲಾನು ಪ್ರಾಬ್ಲಮ್ಸ್ ಗಳಿದ್ರೆ ಅದು ಸಿಚುಯೇಷನ್ ಬೆಟರ್ ಆಗತ್ತೆ. ಮತ್ತೆ ನಿಮ್ಮ ಜೀವನದಲ್ಲಿ ಇರುವಂತ ಎಲ್ಲಾ ನೆಗೆಟಿವಿಟಿ, ಎಲ್ಲಾ ಕಾರ್ಮಿಕ್ ಸೈಕಲ್, ಎಲ್ಲಾ ನೆಗೆಟಿವ್ ಸೈಕಲ್ ಕೂಡ ಎಂಡ್ ಆಗಿ ನಿಮ್ಮ ಜೀವನ ರಿಕವರಿ ಆಗತ್ತೆ. ಸೊ ರಿಕವರಿ ಆಗ್ಬೇಕು ಅಂದ್ರೆ first you have to think positive. So positive ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ನೀವು ನಡ್ಕೊಳ್ಳಿ ಅಂಡ್ ಅದ್ರ ತಕ್ಕನಾಗೆ ಆಕ್ಷನ್ ತಗೊಳ್ಳಿ. ಸೊ ನಿಮ್ ಆಕ್ಷನ್ ತಕ್ಕ ಹಾಗೆ ರಿಕವರಿನೂ ಕೂಡ ಆಗತ್ತೆ. ಓಕೆ, ಸೊ ಯಾರ ಹತ್ರನೂ ನೀವು ದುಡ್ಡು ಏನಾದ್ರೂ ಕೊಟ್ಟಿದ್ದೀರಾ, ದುಡ್ಡನ್ನ ರಿಕವರಿ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ರಿಕವರಿ ಆಗತ್ತೆ. ಸೊ ರಿಕವರಿ ಆಗೋದಕ್ಕೆ ನೀವೇನ್ ಮಾಡ್ತಾ ಇದ್ರ ಒಂದ್ ವ್ಯಕ್ತಿ ಹತ್ರ ಹೋಗಿ, ಅದು ಇಂಪಾರ್ಟೆಂಟ್ ಆಗತ್ತೆ. ಸೊ ರಿಕವರಿ ದುಡ್ಡು ಕೇಳಕ್ ಆಗದೆ ದೇವ್ರೇ ನನ್ಗೆ ಅವನೇ ಒಂದ್ ಬಂದ್ಬಿಟ್ಟು ದುಡ್ಡು ಕೊಟ್ಬಿಡಪ್ಪ ಅಂತ ಏನಾದ್ರು ಕೇಳ್ಬಿಟ್ರೆ ಇದೆಲ್ಲ ಆಗತ್ತಾ? ಅದೇ ರೀತಿ ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಕ್ಲೈಂಟ್ ಬಂದು ಈ ರೀತಿ ಒಂದು ಕ್ವಶನ್ ಕೇಳಿದ್ರು, ಹಾಗಾಗಿ ಹೇಳ್ತಾ ಇದೀನಿ. ಓಕೆ, ರಿಕವರಿ ಅಂದ್ರೆ ನಿಮ್ಮ ಆಕ್ಷನ್ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬದಲಾಗ್ತಾ ಇದೆ, ಬದಲಾಗತ್ತೆ. ಸೊ ರಿಕವರಿ ಆಗೋದಕ್ಕೆ ನೀವೇನ್ ಆಕ್ಷನ್ ತಗೋತಾ ಇದ್ರ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ, ಓಕೆನಾ? So getting recovered everything and within the next few months ನೀವೇನಾದ್ರೂ ಆಕ್ಷನ್ ತಗೊಂಡು ರಿಕವರಿ ಎಲ್ಲ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಎಲ್ಲಾ ಒಂದು ಆಸೆ ಆಕಾಂಕ್ಷೆಗಳು, ನಿಮ್ಮೆಲ್ಲಾ ಪ್ರಾಬ್ಲಮ್ಸ್ಗಳು within the next few months ಅಲ್ಲೇ ಸರಿ ಹೋಗುತ್ತೆ. ನಿಮ್ಮ situation within the next few months ಅಂದ್ರೆ ಮುಂದೆ ಬರುವಂತಹ ತಿಂಗಳುಗಳಲ್ಲೇ ಸರಿ ಹೋಗುತ್ತೆ, ಎಲ್ಲಾನು ಕೂಡ ನಡೆಯುತ್ತೆ, ಆಗತ್ತೆ ಅಂತ ಹೇಳ್ತಿದ್ದಾರೆ. So just wait. So ಇವಾಗ ನೀವೇನ್ ಮಾಡ್ಬೇಕು ಅಂದ್ರೆ you have to wait. So patience ಇಂದ ಇರಿ, ವೇಟ್ ಮಾಡಿ, ಪಾಸಿಟಿವ್ ಆಗಿರಿ, ಇನ್ the same time ಯಾವಾಗ್ಲೂ ಕೂಡ ಖುಷಿಯಾಗಿರಿ ಅಂತ ಹೇಳ್ತಾ God bless you guys.